ಒಮ್ಮೆ ಒಂದು ದೇಶದಲ್ಲಿ ಬಹಿರಂಗವಾಗಿ ದೇವರನ್ನು ಆರಾಧಿಸಲು ಸಾಧ್ಯವಿರಲಿಲ್ಲ. ಹಾಗಾಗಿ ಆ ದೇಶದಲ್ಲಿ ರಹಸ್ಯವಾಗಿ ಅಂಡರ್ಗ್ರೌಂಡ್ನಲ್ಲಿ ಸಭೆಯಾಗಿ ಕೂಡಿ ದೇವರನ್ನು ಆರಾಧಿಸ್ತಾ ಇದ್ರು. ಹಾಗೆ ರಹಸ್ಯವಾಗಿ ಆರಾಧಿಸ್ತಿರುವಾಗ ಆ ದೇಶದವರು ನಿಗಾ ಇಡುತ್ತಾರೆ. ಸೈನಿಕರಿಗೆ ನಿಗಾ ಇಟ್ಟು ಹೇಳ್ತಾರೆ, ಎಲ್ಲಾದರೂ ಯೇಸುವನ್ನು ಯಾರಾದರೂ ಆರಾಧಿಸ್ತಿದ್ದಾರೇನೋ ನೋಡಿ ಎಂದು ನಿಗಾ ಇಡ್ತಾರೆ. ಯಾರಿಗೂ ಗೊತ್ತಾಗದಂತೆ ಕೆಲವೊಂದು ಜನ ಸ್ವಲ್ಪವೂ ಶಬ್ದ ಮಾಡದೆ ಅವರು ಒಂದು ಮನೆಯೊಳಗೆ ಯೇಸುವನ್ನು ಆರಾಧಿಸ್ತಾ ಇದ್ರು. ಸಡನ್ನಾಗಿ ಇಬ್ಬರು ಸೈನಿಕರು ಬಂದೂಕನ್ನು ಹಿಡಿದುಕೊಂಡು ಅವರ ಮಧ್ಯದಲ್ಲಿ ಪ್ರತ್ಯಕ್ಷರಾಗ್ತಾರೆ. ಆ ಬಂದೂಕುಗಳನ್ನು ಜನರಿಗೆ ಗುರಿಯಿಟ್ಟು, ನಿಮಗೆ ಯೇಸು ಬೇಕೋ ನಿಮ್ಮ ಪ್ರಾಣ ಬೇಕೋ ತೀರ್ಮಾನಿಸಿಕೊಳ್ಳಿರಿ, ಯೇಸುವೇ ಬೇಕು ಅನ್ನುವುದಾದರೆ ಪ್ರಾಣ ಕಳೆದುಕೊಳ್ತೀರಿ. ಹಾಗಾಗಿ ನಿಮಗೆ ಯೇಸು ಬೇಕೋ ಪ್ರಾಣ ಬೇಕೋ ಎಂಬುದಾಗಿ ಬಂದೂಕುಗಳನ್ನು ಅವರು ಗುರಿಯಿಟ್ಟು ತೋರಿಸಿದಾಗ ಒಬ್ರಾದ್ಮೇಲೆ ಒಬ್ರು ಮೆಲ್ಲಗೆ ಜಾರಿ ಹೋಗ್ತಾ ಇದ್ರು, ಮೆಲ್ಲಗೆ ಹಿಂಜರಿದು ಹೋಗ್ತಾ ಇದ್ರು. ಅಯ್ಯೋ, ನಾನು ಸತ್ತೋದ್ರೆ ನನ್ನ ಹೆಂಡತಿಯ ಸಂಗತಿ ಏನಾಗುತ್ತೆ? ನಾನು ಸತ್ರೆ ನನ್ನ ಮಕ್ಕಳ ಸಂಗತಿ ಏನಾಗುತ್ತೆ? ಯೇಸುವೇ, ನೀವು ಹೇಳಿದ್ದೀರಲ್ಲವೇ ಹೆಂಡತಿ ಮಕ್ಕಳನ್ನು ಪೋಷಿಸಬೇಕೆಂದು? ಹಾಗಾಗಿ ನಾನು ಸತ್ರೆ ಹೆಂಡತಿ ಮಕ್ಕಳನ್ನು ಯಾರು ಪೋಷಿಸ್ತಾರೆ ದೇವರೇ? ಅರ್ಥ ಮಾಡಿಕೊಳ್ಳಿ ದೇವರೇ. ಒಬ್ಬೊಬ್ಬರೂ ಒಂದೊಂದು ಕಾರಣ ಹೇಳಿ ಕಾಮಾಗಿ ಕಾಮಾಗಿ ಹಿಂಜರಿಯುತ್ತಾ ಇದ್ರು. ಕೆಲವರು ಮಾತ್ರವೇ ಅಲ್ಲಿ ಉಳ್ಕೊಳ್ಳುತ್ತಾರೆ. ಅವರಿಗೆ ಯಾಕೆ ನಿಮಗೆ ಪ್ರಾಣದ ಮೇಲೆ ಆಸೆ ಇಲ್ಲವೋ, ಬದುಕಬೇಕೆಂಬ ಬಯಕೆ ಇಲ್ಲವೋ ಎಂದು ಪ್ರಶ್ನಿಸ್ತಾರೆ. ಅದಕ್ಕೆ ಅವರು ಹೇಳಿರೋ ಮಾತೇನೆಂದರೆ, ನೀವು ನಮಗೆ ಗುಂಡಿಟ್ಟು ಸಾಯಿಸ್ತೀರೋ? ಹೌದು, ಸಾಯಿಸ್ಬಿಡ್ತೇವೆ. ಅದಕ್ಕೋಸ್ಕರವೇ ಎದುರು ನೋಡ್ತಿದ್ದೇವೆ. ಎದಕ್ಕೋಸ್ಕರ? ನೀವು ಗುಂಡಿಟ್ಟು ಸಾಯಿಸಿದ್ರೆ ಪರಲೋಕದಲ್ಲಿ ಕಣ್ಣು ತೆರೆಯಬೇಕು ಎಂಬ ಆಸೆಯಿಂದ ಎದುರು ನೋಡ್ತಿದ್ದೇವೆ. ಕ್ರೈಸ್ತಿಯ ಸಮಾಜವೇ ಕೇಳ್ರಿ. ಆ ದಿನ ಅವ್ರೇನು ಹೇಳ್ತಾರೆ ಗೊತ್ತಾ? ನೀವು ನಮ್ಮನ್ನು ಸಾಯಿಸ್ತೇನೆಂದು ಹೇಳ್ತಾ ಇದ್ದೀರಿ, ಆದರೆ ವಾಸ್ತವದಲ್ಲಿ ಒಂದಲ್ಲ ಒಂದು ದಿನ ನಾವು ಮರಣ ಹೊಂದುತ್ತೇವೆ. ಅದೇ ಯೇಸುವಿಗಾಗಿ ಮರಣ ಹೊಂದುವುದಾದರೆ ಅದಕ್ಕಿಂತ ದೊಡ್ಡ ಭಾಗ್ಯ ಮತ್ತೇನೇ ಇರುತ್ತೆ? ಯೇಸು ಕ್ರಿಸ್ತನಿಗಾಗಿ ಮರಣ ಹೊಂದುವುದಾದರೆ ಪರಲೋಕದಲ್ಲಿ ವಿಶೇಷವಾದ ಹುದ್ದೆ ಇರುತ್ತಂತೆ. ಆಯಿತು, ನಿಮ್ಮ ಕೆಲಸ ನೀವು ಮಾಡ್ರಿ ಎಂದು ಹೇಳಿದಾಗ ಬಂದೂಕುಗಳನ್ನು ಹಿಡಿದುಕೊಂಡು ಬಂದವರು ತಮ್ಮ ಬಂದೂಕೆಲ್ಲ ಬೀಸಾಡಿಬಿಟ್ಟು, ಅಯ್ಯ, ನಾವು ಕೂಡ ಕ್ರೈಸ್ತರೇ ಎಂದು ಹೇಳಿದ್ರಂತೆ. ಏನಂತೆ?
ನಾವು ಕೂಡ ಕ್ರೈಸ್ತರಾಗಿದ್ದೇವೆ, ನಾವು ಕೂಡ ಯೇಸುವನ್ನು ನಂಬಿದವರಾಗಿದ್ದೇವೆ. ನಿಜವಾದ ಸಭೆ, ನಿಜವಾದ ಕ್ರೈಸ್ತರು ಹೇಗಿರುತ್ತಾರೆ ನೋಡೋಣ ಎಂಬುದಾಗಿ ವೇಷ ಹಾಕಿಕೊಂಡೆವು. ತಿಪ್ಪೆಯೆಲ್ಲ ಹೊರಗೋಯ್ತು. ಏನು ಹೋಯ್ತಂತೆ? ತಿಪ್ಪೆಯೆಲ್ಲ ಹೊರಗೆ ಹೋಯಿತು. ನಿಜವಾದ ಕ್ರೈಸ್ತರು ನಮ್ಮ ಮುಂದಿದ್ದಾರೆ, ಬನ್ನಿರಿ ಒಟ್ಟಿಗೆ ಸೇರಿ ಜೀವವುಳ್ಳ ದೇವರನ್ನು ಆರಾಧಿಸೋಣ ಎಂದು ಹೇಳಿ ಅವರು ಒಟ್ಟಿಗೆ ಸೇರಿ ದೇವರನ್ನು ಆರಾಧಿಸಿದ್ರಂತೆ. ಪ್ರಶ್ನಿಸ್ತಿದ್ದೇನೆ, ಒಂದು ವೇಳೆ ಯಾರಾದರೂ ಸಡನ್ನಾಗಿ ನಾಲ್ಕು ಬಂದೂಕುಗಳನ್ನು ಹಿಡಿದುಕೊಂಡು ಬರೋದಾದ್ರೆ ನಾವಿರ್ತೇವೆ ಅಂತೀರಾ, ಓಡಿ ಹೋಗ್ತೇವಂತೀರಾ? ಮತ್ತೊಮ್ಮೆ ಪ್ರಶ್ನಿಸ್ತಿದ್ದೇನೆ, ಏನ್ ಮಾಡ್ತೀರಿ ಹೇಳ್ರಿ? ಇಲ್ಲಿ ಮರಣ ಹೊಂದಿದರೆ ಪರಲೋಕದಲ್ಲಿ ಕಣ್ಣು ತೆರೆಯುತ್ತೇವೆ ಎಂಬುದಾಗಿ ಧೈರ್ಯವುಳ್ಳಂಥವರು ಧೈರ್ಯವಾಗಿ ಎದುರಿಸುತ್ತಾರೆ. ಅಂಥ ಧೈರ್ಯ ಇಲ್ಲದವರು ಏನ್ ಮಾಡ್ತಾರೆ? ಓಡಿ ಹೋಗ್ತಾರೆ. ದುರದೃಷ್ಟ ಏನು ಗೊತ್ತಾ? ಯೇಸುವೇ ನಿಮಗೋಸ್ಕರ ಪ್ರಾಣವನ್ನೇ ಕೊಡ್ತೇವೆ ಎಂಬುದಾಗಿ ಹೇಳಿರುವ ಶಿಷ್ಯರೇ ಆ ದಿನ ಓಡಿ ಹೋದರು ಪ್ರಿಯರೇ. ಯೇಸು ಅವರನ್ನು ನೋಡ್ತಾ ನಿಂತ್ಕೊಂಡ್ರು. ಅಯ್ಯೋ, ಪ್ರಾಣವನ್ನೇ ಕೊಡ್ತೇನೆಂದಿದ್ರು, ತಮ್ಮ ಪ್ರಾಣ ಮುಂದಿಡ್ತೇನೆ ಅಂದ್ರು. ಓಡಿ ಹೋದ್ರಲ್ಲವೇ? ಓಡಿ ಹೋದ್ರು. ಯೇಸು ಕ್ರಿಸ್ತನನ್ನು ಒಳಗೆ ಕರೆದೊಯ್ದು ತೀರ್ಪು ತೀರಿಸುತ್ತಿರುವಾಗ ಯೇಸು ಕ್ರಿಸ್ತನ ಶಿಷ್ಯನಾಗಿರುವಂತಹ ಪೇತ್ರನು ಹೊರಗಡೆ ಚಳಿ ಕಾಯಿಸಿಕೊಳ್ತಿದ್ದ. ಹಾಗೆ ಚಳಿ ಕಾಯಿಸಿಕೊಳ್ಳುತ್ತಿರುವಾಗ ಒಬ್ಬ ಚಿಕ್ಕ ಹುಡುಗಿ ಬಂದು, ಏನಯ್ಯ, ಯೇಸು ಕ್ರಿಸ್ತನ ಶಿಷ್ಯರಲ್ಲಿ ನೀನು ಕೂಡ ಒಬ್ಬನಲ್ಲವೋ? ಆಗ ಪೇತ್ರ ಏನ್ ಹೇಳ್ತಾನೆ ಗೊತ್ತಾ? ನನಗೆ ಗೊತ್ತಿಲ್ಲ, ಯೇಸು ಯಾರೆಂದು ನನಗೆ ಗೊತ್ತಿಲ್ಲ ಎಂದು ಹೇಳಿ ಅಲ್ಲಿಂದ ಎದ್ದು ಹೋದ ಪ್ರಿಯರೇ. ಆನಂತರ ಯೇಸುವನ್ನು ಅಲ್ಲಿಂದ ಮತ್ತೊಂದು ಸ್ಥಳಕ್ಕೆ ಕರೆದೊಯ್ಯುತ್ತಿರುವಾಗ ಪೇತ್ರನು ದೂರದಿಂದ ಯೇಸುವನ್ನೇ ಹಿಂಬಾಲಿಸುತ್ತಾ ಇದ್ದ. ಮತ್ತೊಬ್ಬನು ಕೇಳ್ತಾನೆ, ಏನಯ್ಯ, ನೀನು ಯೇಸುವಿನ ಶಿಷ್ಯರಲ್ಲಿ ಒಬ್ಬನಲ್ಲವೋ ಎಂದು ಕೇಳಿದ್ರೆ ಪೇತ್ರನು ಹೇಳ್ತಾನೆ, ಏನ್ ಮಾತಾಡ್ತಾ ಇದ್ದೀ ನೀನು? ನನಗೂ ಯೇಸು ಕ್ರಿಸ್ತನಿಗೂ ಏನ್ ಸಂಬಂಧ? ಪ್ರತಿಯೊಬ್ಬರು ಯಾಕೆ ನನ್ನ ಬೆನ್ ಬೀಳ್ತಿದ್ದೀರಿ? ಆತನು ಯಾರೆಂದು ನನಗೆ ಗೊತ್ತಿಲ್ಲ. ಮೂರನೇ ಸಾರಿ ಯೇಸುವಿನ ಶಿಷ್ಯರಲ್ಲಿ ನೀನು ಒಬ್ಬನಲ್ಲವೋ ಎಂದು ಕೇಳಿದ್ರೆ ಮತ್ತೆ ಅಲ್ಲಗಳದ ಪ್ರಿಯರೇ, ಯೇಸು ಯಾರೆಂದು ನನಗೆ ಗೊತ್ತಿಲ್ಲ. ದೂರದಿಂದಲೇ ಯೇಸು ಒಂದು ಸಾರಿ ಪೇತ್ರನಿಗೆ ಹೀಗೆ ನೋಡಿದ್ರಂತೆ ಪ್ರಿಯರೇ. ತಕ್ಷಣವೇ ಕೋಳಿ ಕೂಗಿತು. ಪೇತ್ರನೇ, ನಾನು ಯಾರು ಗೊತ್ತಿಲ್ಲ ಎಂಬುದಾಗಿ ನನ್ನ ಬಗ್ಗೆ ಮೂರು ಸಾರಿ ಅಲ್ಲಗಳೆಯುತ್ತಿ. ಹಾಗೆ ಅಲ್ಲಗಳದ ನಂತರವೇ ಕೋಳಿ ಕೂಗುತ್ತದೆ. ಕೋಳಿ ಕೂಗಿತು ಪ್ರಿಯರೇ. ಪೇತ್ರನು ಪಶ್ಚಾತ್ತಾಪ ಪಟ್ಟ. ಯೇಸುವನ್ನು ಅನ್ಯಾಯದ ತೀರ್ಪು ತೀರಿಸಲು ಕರೆದೊಯ್ತಾರೆ. ಯಾಜಕರು, ಪ್ರಧಾನ ಯಾಜಕರು ಯೇಸುವಿನ ಮೇಲೆ ಅಪರಾಧ ಹೊರಿಸಬೇಕೆಂದು ಬಹಳ ಪ್ರಯತ್ನ ಮಾಡ್ತಾರೆ. ಅಪರಾಧಿ ಎಂದು ಸಾಬೀತು ಮಾಡ್ಲಿಕ್ಕಾಗಲ್ಲ. ಪಿಲಾತನ ಬಳಿಗೆ ಕರೆದೊಯ್ತಾರೆ. ಈತನನ್ನು ಸಾಯಿಸಲೇಬೇಕು ಅಂದಾಗ ಪಿಲಾತನು ಕೇಳ್ತಾನೆ, ಈತನಲ್ಲಿ ನನಗೆ ಯಾವ ಅಪರಾಧ ಕಾಣಿಸುತ್ತಾ ಇಲ್ಲ. ಪ್ರತಿಯೊಂದು ವರ್ಷ ಒಬ್ಬ ಕೈದಿಯನ್ನು ಬಿಟ್ಟು ಬಿಡುವ ಆಚಾರ ನಮಗಿದೆಯಲ್ಲವೇ? ಹಾಗಾಗಿ ನಾನು ಯೇಸು ಕ್ರಿಸ್ತನನ್ನು ಬಿಟ್ಟು ಬಿಡ್ತೇನೆ ಎಂದು ಹೇಳಿದ್ರೆ ಅಲ್ಲಿರುವ ಮಹಾಯಾಜಕರು, ಧರ್ಮೋಪದೇಶಕರು ಬೋಧಕರು, ಫರಿಸಾಯರು ಕ್ರೂರನಾಗಿರುವಂತಹ ಆ ಬರಬ್ಬನನ್ನಾದರೂ ಬಿಟ್ಟು ಬಿಡಿರಿ, ಆದರೆ ಯೇಸುವನ್ನು ಮಾತ್ರ ಬಿಟ್ಟು ಬಿಡಲೇ ಬಾರದು, ಸಾಯಿಸಿ ಬಿಡಿರಿ. ಆ ಯೇಸು ಕೊಲ್ಲಲ್ಪಡುವುದಕ್ಕಾಗಿ ಯಾವ ಅಪರಾಧ ನನ್ನಲ್ಲಿ ಕಾಣಿಸದೇ ಇರುವುದರಿಂದ, ಆತನು ಯಹೂದ್ಯನಾಗಿರುವುದರಿಂದ ನಿಮ್ಮ ಕೈಗೆ ಒಪ್ಪಿಸ್ತೇನೆ, ನಿಮಗಿಷ್ಟ ಬಂದಂತೆ ಮಾಡಿಕೊಳ್ಳಿರಿ ಎಂದು ಯೇಸು ಕ್ರಿಸ್ತನನ್ನು ಒಪ್ಪಿಸಿಕೊಟ್ಟನಂತೆ. ಯೇಸು ಯಾವ ತಪ್ಪು ಮಾಡಲಿಲ್ಲ, ಆದಾಗ್ಯೂ ಅವಮಾನಕ್ಕೊಳಗಾದ್ರು. ಯಾವ ದಿನ? ಗುರುವಾರ ರಾತ್ರಿ ಬಂಧಿಸಲ್ಪಡುತ್ತಾರೆ. ಆ ಗುರುವಾರ ರಾತ್ರಿ ಎಲ್ಲವೂ ಕೂಡ ಅನ್ಯಾಯದ ತೀರ್ಪಿಗೆ ಗುರಿಯಾಗ್ತಾರೆ. ಭಯಂಕರವಾಗಿ ಹೊಡೆಯುತ್ತಾರೆ, ಮುಖದ ಮೇಲೆ ಉಗಿಯುತ್ತಾರೆ, ಮುಳ್ಕಿರೀಟ ಧರಿಸುವಂತೆ ಮಾಡ್ತಾರೆ. ಒಂದು ಕಡಿಮೆ ನಲವತ್ತು ಕೊರಡೆ ಏಟುಗಳಿಂದ ಹೊಡೆಯುತ್ತಾರೆ. ಭಾರವಾದ ಶಿಲುಬೆಯನ್ನು ಆತನ ಭುಜದ ಮೇಲೆ ಹೊರಿಸುತ್ತಾರೆ. ಶುಕ್ರವಾರ ಉದಯದಲ್ಲಿ ಆತನನ್ನು ಯೆರೂಸಲೇಮಿನ ಬೀದಿಗಳಲ್ಲಿ ಶಿಲುಬೆಯನ್ನು ಹೊರಿಸುತ್ತಾ, ಆತನನ್ನು ಹೀಯಾಳಿಸುತ್ತಾ, ಒದೆಯುತ್ತಾ, ಗುದ್ದುತ್ತಾ ಸುಮಾರು ಒಂಬತ್ತು ಗಂಟೆ ಸಮಯಕ್ಕೆ ಯೇಸುಕ್ರಿಸ್ತನನ್ನು ಶಿಲುಬೆಗೆ ಹಾಕುತ್ತಾರೆ. ಆತನು ಮೂರು ಮಳೆಗಳ ಮೇಲೆ ನೇತಾಡಲ್ಪಡುತ್ತಾ ಒದ್ದಾಡುತ್ತಾ ಇರುವಾಗ ಇಬ್ಬರು ಕಳ್ಳರ ಮಧ್ಯದಲ್ಲಿ, ಆಕಾಶಕ್ಕೂ ಭೂಮಿಗೂ ಮಧ್ಯದಲ್ಲಿ, ಪಾಪಿಷ್ಠ ಮನುಷ್ಯರಿಗೂ ದೇವರಿಗೂ ಮಧ್ಯದಲ್ಲಿ, ಪಾಪಕ್ಕೂ ಪರಿಶುದ್ಧತೆಗೂ ಮಧ್ಯದಲ್ಲಿ ಯೇಸು ನೇತಾಡಲ್ಪಡುತ್ತಿರುವಾಗ ಹೀಯಾಳಿಸುವಂಥವರು ಹೀಯಾಳಿಸುತ್ತಲೇ ಇದ್ರು. ದೇವಕುಮಾರನೇ, ನೀನು ನಿಜವಾಗ್ಲೂ ದೇವಕುಮಾರನಾಗಿದ್ರೆ ಇಳಿದು ಬಾ. ಆತನ ದೈವತ್ವವನ್ನೇ ಪ್ರಶ್ನಿಸಿದ್ರು. ಮೌನವಾಗಿಯೇ ಸಹಿಸಿಕೊಂಡನು. ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮೂರು ಗಂಟೆಯವರೆಗೂ ಆಕಾಶದಲ್ಲಿರುವ ಸೂರ್ಯನು ಮಾಯವಾಗುತ್ತಾನೆ. ಅದ್ಭುತವಾದ ವಿಷಯ ಗೊತ್ತಾ? ಯೇಸು ಜನಿಸಿದಾಗ ಒಂದು ನಕ್ಷತ್ರವು ಆಕಾಶದಲ್ಲಿ ಹೊಳೆದಿತು ಪ್ರಿಯರೇ. ಆದರೆ ಯೇಸು ಶಿಲುಬೆಯ ಮೇಲೆ ನೇತಾಡಲ್ಪಡುವಾಗ ಮಹಾ ನಕ್ಷತ್ರನಾಗಿರುವ ಸೂರ್ಯನೇ ಮಾಯವಾಗಿ ಹೋದ ಪ್ರಿಯರೇ. ನೋಡ್ಲಿಕ್ಕಾಗ್ಲಿಲ್ಲ ಪ್ರಿಯರೇ. ಯೇಸು ಶಿಲುಬೆಯ ಮೇಲೆ ನೇತಾಡಲ್ಪಡ್ತಿರುವಾಗ ಭೂಮಿ ತಾಳಲಿಕ್ಕಾಗದೆ ಶೇಕಾಗಿ ಬಿಟ್ಟಿತು ಪ್ರಿಯರೇ. ಭೂಕಂಪ ಬಂತು ಪ್ರಿಯರೇ. ಸೂರ್ಯನು ಮಾಯವಾಗಿ ಹೋಗ್ತಾನೆ. ಪ್ರಪಂಚವೆಲ್ಲ ಕತ್ತಲೆಯಿಂದ ಕವಿದುಕೊಳ್ಳುತ್ತದೆ. ತಂದೆಯೇ, ನಿನ್ನ ಕೈಗೆ ನನ್ನ ಆತ್ಮವನ್ನು ಒಪ್ಪಿಸಿಕೊಡ್ತೇನೆ ಎಂದು ಹೇಳಿ ಆತನು ಕಣ್ಣು ಮುಚ್ಚುತ್ತಾನೆ ಪ್ರಿಯರೇ. ಹಬ್ಬ ಮಾಡಿಕೊಳ್ತಾರೆ ಪ್ರಿಯರೇ. ಸೈತಾನನು, ಸೈತಾನನ ಸಂಬಂಧಿಕರು ಹಬ್ಬ ಮಾಡಿಕೊಳ್ತಾರೆ. ಸಾಯಿಸಿಬಿಟ್ಟೆವು, ಸಾಧಿಸಿದೆವು. ಯಾರು ನಮ್ಮ ಪಕ್ಕದಲ್ಲಿ ಬರ್ಜಿಯಂತಿದ್ದಾನೆಂದು ಭಾವಿಸಿದೆವು, ಯಾರು ಪ್ರಜೆಗಳನ್ನು ನಮ್ಮಿಂದ ದೂರವಾಗಿ ಸೆಳೆದುಕೊಳ್ತಿದ್ದಾನೆಂದು ಭಾವಿಸಿದೆವು, ತನ್ನ ಕಡೆಗೆ ಸೆಳೆದುಕೊಳ್ತಿದ್ದಾನೆಂದು ಭಾವಿಸಿದೆವು, ಅವನನ್ನು ಅವಮಾನಗೊಳಿಸಿದೆವು, ನಿಂದಿಸಿದೆವು, ಗಾಯಗೊಳಿಸಿದೆವು, ಕೊರಡಿಗಳಿಂದ ಹೊಡಿಸಿದೆವು, ಅನ್ಯಾಯದ ತೀರ್ಪಿಗೆ ಅವನನ್ನು ಗುರಿಪಡಿಸಿದೆವು. ಯಾವ ತಪ್ಪು ಮಾಡದಿದ್ರೂ ಸಹ ಮರಣ ಶಿಕ್ಷೆ ವಿಧಿಸಿದೆವು, ಸಾಯಿಸಿದೆವು, ಶಿಲುಬೆಗೆ ಹಾಕಿಸಿದೆವು. ಹಬ್ಬ ಮಾಡಿಕೊಂಡ್ರು ಪ್ರಿಯರೇ, ಹಬ್ಬ.
ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ಅನ್ಯಾಯವಾಗಿ ನಾನು ಅವಮಾನಿಸಲ್ಪಡ್ತಿದ್ದೇನೆ, ಅನ್ಯಾಯವಾಗಿ ನಾನು ಕೂಡ ಹೀಯಾಳಿಸಲ್ಪಡ್ತಿದ್ದೇನೆ, ಅನ್ಯಾಯವಾಗಿ ಗಾಯಕ್ಕೊಳಗಾಗ್ತಿದ್ದೇನೆ, ನನಗೆ ಬಾಧೆ ಪಡಿಸುವವರು ದಿನೇ ದಿನೇ ಹೆಚ್ಚಾಗ್ತಿದ್ದಾರೆ, ವೇದನೆಗೊಳಿಸುವವರು ಹೆಚ್ಚಾಗ್ತಿದ್ದಾರೆ, ನನ್ನ ಸಾವು ನೋಡಲಿಚ್ಛಿಸ್ತಿದ್ದಾರೆ, ನಾನು ಕುಸಿದು ಬಿದ್ದಿರುವುದನ್ನು ನೋಡಲಿಚ್ಛಿಸ್ತಿದ್ದಾರೆ, ನಾನು ಸೋತು ಹೋಗುವುದನ್ನು ನೋಡಲಿಚ್ಛಿಸ್ತಿದ್ದಾರೆ, ನಾನು ನಷ್ಟ ಹೋಗುವುದನ್ನು ನೋಡಲಿಚ್ಛಿಸ್ತಿದ್ದಾರೆ, ನಾನು ಸಾಯುವುದನ್ನು ನೋಡಲಿಚ್ಛಿಸ್ತಿದ್ದಾರೆ, ನನ್ನ ನಾಶನವನ್ನು ಕೋರಿಕೊಳ್ತಿದ್ದಾರೆ. ಇದ್ದಾರೋ ನಿಮ್ಮ ಜೀವಿತದಲ್ಲಿ ನೀವು ಸಾಯಬೇಕು ಎಂಬುದಾಗಿ ಕೋರಿಕೆಯಿಂದ ಆಶಿಸುವಂಥವರು, ನಿಮ್ಮ ಜೀವಿತದಲ್ಲಿ ನಿಮ್ಮ ನಷ್ಟ ಕೋರಿಕೊಳ್ಳುವಂಥವರು ಇದ್ದಾರೋ? ಹಾಗಾದ್ರೆ ಕೇಳಿರಿ. ಅವರು ಅಂದುಕೊಳ್ತಾರೆ, ಯೇಸು ಸತ್ತು ಹೋಗಿದ್ದಾರೆ, ಯೇಸುವನ್ನು ಸಾಯಿಸಿದೆವು. ಅಷ್ಟರೊಳಗೆ ಅರಿಮಥಾಯ ಎನ್ನುವಂತಹ ಪ್ರಾಂತ್ಯದಿಂದ ಬಂದಂತಹ ಯೋಸೇಫನು ಎನ್ನುವಂತಹ ಒಬ್ಬ ನೀತಿವಂತನು ಪಿಲಾತನ ಬಳಿಗೆ ಹೋಗಿ, ಅಯ್ಯ, ಆ ಯೇಸುವಿನ ಭೌತಿಕ ದೇಹವನ್ನು ನನಗೆ ಕೊಡ್ತೀರಾ ಎಂಬುದಾಗಿ. ಅವನು ಬಹು ಐಶ್ವರ್ಯವಂತನು, ತನಗೋಸ್ಕರ ಸಿದ್ಧ ಮಾಡಿಟ್ಟುಕೊಂಡಿರುವಂತಹ ಸಮಾಧಿಯೊಳಗೆ ಯೇಸುಕ್ರಿಸ್ತನನ್ನು ಇಡುತ್ತಾನೆ ಪ್ರಿಯರೇ. ಹಾಗೆ ಯೇಸುಕ್ರಿಸ್ತನ ಮೃತದೇಹವನ್ನು, ಭೌತಿಕ ದೇಹವನ್ನು ಆ ಸಮಾಧಿಯೊಳಗಡೆ ಇಟ್ಟಾಗ ಈ ಅಧಿಕಾರಿಗಳೆಲ್ಲರೂ ಬಂದು, ಮಹಾಯಾಜಕರೆಲ್ಲರೂ ಬಂದು ಪಿಲಾತನಿಗೆ, ರಾಜ, ನಿನಗೊಂದು ವಿಷಯ ಗೊತ್ತಾ? ಏನದು? ಯೇಸು ಬದುಕಿದ್ದಾಗ ಒಮ್ಮೆ ಒಂದು ಮಾತನ್ನು ಹೇಳಿದರು. ಏನ್ ಹೇಳಿದರು? ನಾನು ಸತ್ತರೂ ಸಹ ತಿರುಗಿ ಎದ್ದು ಬರ್ತೇನೆ. ಹಾಗಾಗಿ ಆತನು ತಿರುಗಿ ಎದ್ದು ಬರದಿದ್ರು ಕೂಡ ಆತನ ದೇಹವನ್ನು ಆತನ ಶಿಷ್ಯರು ಸಮಾಧಿಯೊಳಗಿಂದ ತೆಗೆದುಕೊಂಡು ಹೋಗಿ, ಯೇಸು ತಿರುಗಿ ಎದ್ದು ಬಂದಿದ್ದಾರೆ, ಸಮಾಧಿಯೊಳಗೆ ಇಲ್ಲ ಎಂಬುದಾಗಿ ಹೇಳುತ್ತಾರೆ. ಹಾಗಾಗಿ ರಾಜ, ಸಮಾಧಿಗೆ ಸೀಲ್ ಹಾಕಿರಿ, ಸಮಾಧಿ ಗವಿಯ ಬಂಡೆಗೆ ಸೀಲ್ ಹಾಕಿರಿ. ಸಮಾಧಿ ಗವಿಯ ಬಂಡೆಗೆ ಸೀಲ್ ಹಾಕೋದಷ್ಟೇ ಅಲ್ಲ, ಸೈನಿಕರನ್ನು ಕಾವಲಾಗಿಡೀರಿ. ಶಿಷ್ಯರು ಬಂದು ಯೇಸುಕ್ರಿಸ್ತನ ದೇಹವನ್ನು ಕದ್ದುಕೊಂಡು ಹೋಗದಂತೆ ಸಮಾಧಿ ಗವಿಯ ಬಾಗಿಲಿಗೆ ರಾಜ ಮುದ್ರೆ ಹಾಕಿರಿ, ಆ ಬಂಡೆಯನ್ನು ಭದ್ರಪಡಿಸಿರಿ, ಸೈನಿಕರನ್ನು ಕಾವಲಾಗಿ ಇರಿಸಿರಿ. ಆಗ ಆತನು ತಿರುಗಿ ಎದ್ದು ಬರುವಂಥದ್ದು ಅಸಾಧ್ಯ. ಆದರೆ ಶಿಷ್ಯರು ಆತನ ದೇಹವನ್ನು ಕದ್ದುಕೊಂಡು ಹೋಗಿ ಆತನು ಎದ್ದಿದ್ದಾನೆಂದು ತಪ್ಪು ಪ್ರಚಾರ ಮಾಡ್ತಾರೆ. ಅಂದಾಗ ಪಿಲಾತ ಹೇಳ್ತಾನೆ, ನೀವು ಹೇಳಿದಂತೆಯೇ ನಾನು ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳಿ ಆ ಬಂಡೆಗೆ ಮುದ್ರೆ ಹಾಕಿರಿ, ಸರಪಣಿಗಳನ್ನು ಹಾಕಿ ಬಂಧಿಸಿರಿ, ಸೈನಿಕರನ್ನು ಕಾವಲಾಗಿಡೀರಿ, ಯೇಸುವಿನ ಶರೀರವನ್ನು ಯಾರೊಬ್ಬರು ಕದ್ದುಕೊಂಡು ಹೋಗದಂತೆ ಎಂದು ಹೇಳಿ ಎಷ್ಟೋ ಜಾಗ್ರತೆ ವಹಿಸುತ್ತಾರೆ ಪ್ರಿಯರೇ. ಜೀವಾಧಿಪತಿಯಾಗಿರುವಂತಹ ಯೇಸು ಕ್ರಿಸ್ತನು ಸಮಾಧಿಯೊಳಗಿಂದ ಹೊರಗೆ ಬರಲಾರದ ಹಾಗೆ ಎಷ್ಟೋ ವ್ಯವಸ್ಥೆ ಮಾಡಿಕೊಳ್ತಾರೆ, ಕಾವಲಾಗಿಡುತ್ತಾರೆ, ಸೈನಿಕರನ್ನಿಡ್ತಾರೆ.
ಆ ಸಮಾಧಿ ಬಾಗಿಲಿನ ಬಂಡೆಗೆ ಅಡ್ಡವಾಗಿ ಮುದ್ರೆ ಹಾಕಿಸ್ತಾರೆ, ಸೀಲ್ ಮಾಡಿ ಬಿಡ್ತಾರೆ, ಬಂಧಿಸಿ ಬಿಡ್ತಾರೆ. ಎಲ್ಲರೂ ಪಾರ್ಟಿ ಮಾಡಿಕೊಳ್ತಾರೆ. ಶುಕ್ರವಾರವೆಲ್ಲ ಪಾರ್ಟಿ, ಶನಿವಾರವೆಲ್ಲ ಪಾರ್ಟಿ. ಪಾರ್ಟಿ ಮಾಡಿಕೊಳ್ತಿದ್ರು, ಪಾರ್ಟಿ ಮಾಡಿಕೊಳ್ತಾ ಇದ್ರು, ಪಾರ್ಟಿ ಮಾಡಿಕೊಳ್ತಾ ಇದ್ರು. ಸೈತಾನನು ಸಂಭ್ರಮ ಮಾಡಿಕೊಳ್ತಿದ್ದ. ಸೈತಾನನ ಮನುಷ್ಯರು ಆನಂದದಿಂದ ಕುಣಿದಾಡುತ್ತಾ ಇದ್ರು. ಅವರಿಗೆ ಗೊತ್ತಿಲ್ಲ ಭಾನುವಾರ ಬರಲಿಕ್ಕಿದೆ ಎಂದು. ಅವರು ತಿಳಿದುಕೊಳ್ಳಲಿಕ್ಕೆ ಆಗ್ಲಿಲ್ಲ ಭಾನುವಾರವು ಬರಲಿಕ್ಕಿದೆ ಎಂದು. ಸರ್ವ ಸೃಷ್ಟಿಕರ್ತನಾಗಿರುವ ದೇವರನ್ನು ಸಮಾಧಿ ಮುಚ್ಚಿಡಲಿಕ್ಕಾಗೋದಿಲ್ಲವೆಂದು, ಮರಣವು ಹಿಡಿದಿಡುವುದಿಲ್ಲವೆಂದು, ಆತನು ತಿರುಗಿ ಎದ್ದು ಬರುತ್ತಾನೆ ಎಂದು ಅವರು ಗ್ರಹಿಸಿಕೊಳ್ಳಲಿಕ್ಕಾಗ್ಲಿಲ್ಲ ಪ್ರಿಯರೇ. ಭಾನುವಾರವು ಬಂದೇ ಬಿಟ್ಟಿತು. ಏನಾಯಿತು? ಭೂಮಿ ಶೇಕ್ ಶೇಕ್ ಆಗಿ ಬಿಡುತ್ತು. ಮಹಾ ಭೂಕಂಪವು ಅಲ್ಲಿ ಸಂಭವಿಸಿತು. ಯಾವ ಸಮಾಧಿ ಬಾಗಿಲಿನ ಬಂಡೆಗೆ ಅವರು ಸೀಲ್ ಮಾಡಿಟ್ಟಿದ್ರು, ಆ ಬಂಡೆ ತೊಲಗಿಸಲ್ಪಟ್ಟಿತು. ಅಲ್ಲಿರುವಂತಹ ಸೈನಿಕರು ಭಯಪಡುತ್ತಾರೆ, ನಡುಗುತ್ತಾರೆ, ಕುಸಿದು ಬಿದ್ದು ನಡುಗುತ್ತಾರೆ. ಪ್ರಪಂಚವನ್ನೇ ಸೃಷ್ಟಿಸಿರುವ ದೇವರನ್ನು ಬಂಧಿಸುವಂಥದ್ದು ಮನುಷ್ಯರಿಗೆ ಸಾಧ್ಯವಾಗ್ತದೋ? ಸಾಧ್ಯ ಇಲ್ಲ ಪ್ರಿಯರೇ. ಕಲ್ಲು ಉರುಳಿಸಲ್ಪಟ್ಟಿತು. ಮನುಷ್ಯರಿಗೆ ಜೀವ ಕೊಟ್ಟಿರುವಂತಹ ಜೀವಾಧಿಪತಿಯಾಗಿರುವ ಯೇಸುವನ್ನು ಶಿಲುಬೆಗೆ ಹಾಕಿಸಿ ಸಮಾಧಿ ಮಾಡಿಸಿ ಸತ್ತು ಹೋಗಿದ್ದಾರೆ ಎಂದು ಎಲ್ಲರೂ ಅಂದುಕೊಳ್ಳುತ್ತಿರುವಾಗ ಆತನು ಜೀವಾಧಿಪತಿಯಾಗಿರೋದ್ರಿಂದ, ಮರಣ ಇಲ್ಲದ ದೇವರಾಗಿರೋದ್ರಿಂದ ಸಮಾಧಿಯೊಳಗಿಂದ ಸಜೀವವಾಗಿ ಎದ್ದು ಬರುತ್ತಾರೆ. ಪ್ರಿಯರೇ, ಸಹೋದರ ಸಹೋದರಿಯರೇ, ದಯವಿಟ್ಟು ಕೇಳ್ರಿ. ನಾನು ಪ್ರಕಟಿಸುತ್ತಿರುವ ಯೇಸು ಒಂದು ವೇಳೆ ಸತ್ತು ಹೋಗಿ ಸಮಾಧಿಯೊಳಗೆ ಉಳುಕೊಂಡಿದ್ದೆಯಾದರೆ ನಾನು ಪ್ರಕಟಿಸುವ ಈ ಸುವಾರ್ತೆಗೆ ಯಾವ ಬೆಲೆ ಇರುತ್ತಿರಲಿಲ್ಲ. ನಾನು ನಂಬುವಂತಹ ನಂಬಿಕೆಗೆ ಯಾವ ಬೆಲೆ ಇರುತ್ತಿರಲಿಲ್ಲ. ಕಾರಣವೇನೆಂದರೆ ಸತೀಶ್ ಕುಮಾರ್ ಆದ ನಾನು ಬದುಕಿದ್ದೇನೆ. ಬದುಕಿರುವ ಈ ಸತೀಶ್ ಕುಮಾರ್ಗೆ ಬದುಕಿರುವಂತಹ ದೇವರೇ ಬೇಕು. ಒಂದು ವೇಳೆ ಯೇಸು ಸಮಾಧಿಯನ್ನು ಗೆದ್ದು ತಿರುಗಿ ಎದ್ದು ಬಂದಿರದಿದ್ದರೆ, ಆತನು ಸತ್ತು ಹೋಗಿ ಸಮಾಧಿಯೊಳಗಡೆಯೇ ಇದ್ದಿದ್ದೇ ಆದರೆ, ಸಮಾಧಿಯೊಳಗಡೆ ಇರುವ ಯೇಸುವನ್ನು ನಾನು ಪೂಜಿಸಿ ಆರಾಧಿಸುವುದರಿಂದ ನನಗೇನು ಪ್ರಯೋಜನವಾಗ್ತಿತ್ತು? ತನ್ನ ಪ್ರಾಣವನ್ನೇ ತಾನು ಕಾಪಾಡಿಕೊಳ್ಳದೇ ಇರುವವನು, ಮರಣವನ್ನೇ ಜಯಿಸಲಾರದವನು ಹೇಗೆ ನಾನು ಮರಣ ಹೊಂದಿದಾಗ ನನ್ನನ್ನು ತಿರುಗಿ ಎಬ್ಬಿಸುತ್ತಾರೆ ಎಂದು ಒಮ್ಮೆ ಆಲೋಚಿಸಿರಿ. ಆತನೇ ಮರಣ ಜಯಿಸಲಿಕ್ಕಾಗದಿದ್ದರೆ, ಆತನೇ ತಿರುಗಿ ಎದ್ದೇಳದಿದ್ದರೆ, ನಾನು ಸತ್ತು ಹೋದ ನಂತರ ಯೇಸುಕ್ರಿಸ್ತನು ನನ್ನನ್ನು ಹೇಗೆ ಎಬ್ಬಿಸ್ತಾರೆ ಎಂಬ ಪ್ರಶ್ನೆ ಖಚಿತವಾಗಿಯೂ ನನಗೆ ಬರ್ತಿತ್ತು. ಆದರೆ ಈ ದಿನ ನನಗೆ ಆ ಭಯವಿಲ್ಲ. ಯಾಕೆಂದರೆ ನಾನು ಸೇವಿಸುತ್ತಿರುವ, ನಾನು ಪ್ರಕಟಿಸುತ್ತಿರುವ ನನ್ನ ದೇವರು ನಾನು ಮರಣ ಹೊಂದಿದ ನಂತರ ಖಚಿತವಾಗಿಯೂ ನನ್ನನ್ನು ತಿರುಗಿ ಎಬ್ಬಿಸುತ್ತಾರೆ. ಯಾಕೆಂದರೆ ಆತನು ಎದ್ದು ಬಂದಿರೋದ್ರಿಂದ. ಕೇವಲ ಸತೀಶ್ ಕುಮಾರ್ ಆದ ನನಗೊಬ್ಬನಿಗೆ ಅಲ್ಲ, ಯೇಸುವಿನಲ್ಲಿ ನಂಬಿಕೆ ಇಟ್ಟಂಥವರು ಮರಣ ಹೊಂದಿದರೂ ಸಹ ತಿರುಗಿ ಎದ್ದು ಬರುತ್ತಾರೆ ಎಂಬುದಾಗಿ ನಮ್ಮ ಬೈಬಲ್ ಹೇಳ್ತದೆ.
ಈಗ ನನ್ನ ಪ್ರಶ್ನೆ, ನಿಮ್ಮಲ್ಲಿ ಎಷ್ಟು ಜನ ಕರ್ತನಾದ ಯೇಸು ಮರಣ ಹೊಂದಿ ತಿರುಗಿ ಎದ್ದು ಬಂದಿದ್ದಾರೆ ಎಂದು ನಂಬುವವರಾಗಿದ್ದೀರಿ? ಕೈ ತೋರಿಸುವಿರಾ? ಆತನು ಎದ್ದು ಬಂದಿರುವುದರಿಂದಲೇ ನಮ್ಮನ್ನು ಕೂಡ ತಿರುಗಿ ಎಬ್ಬಿಸುತ್ತಾರೆ. ಹಾಗೆ ಎಬ್ಬಿಸುವುದಕ್ಕೆ ಶಕ್ತನಾದ ದೇವರು. ಇದು ಎಂತಹ ಅದ್ಭುತವಾದ ಸತ್ಯ! ಈ ದಿನ ನಮ್ಮೆಲ್ಲರ ಜೀವಿತದಲ್ಲಿ ಒಂದು ಪರಮ ದಿನವಾಗಿದೆ. ಯೇಸು ಕ್ರಿಸ್ತನು ನಮ್ಮನ್ನು ಪ್ರಾಣದಂತೆ ಪ್ರೀತಿಸುವುದು ಒಂದು ಭಾಗವಾಗಿದೆ. ಯೇಸು ಕ್ರಿಸ್ತನು ನಮಗೋಸ್ಕರ ತನ್ನ ಪ್ರಾಣ ಕೊಟ್ಟಿರುವುದು ಒಂದು ಭಾಗವಾಗಿದೆ. ಆತನು ಮರಣ ಹೊಂದುವುದು ಒಂದು ಭಾಗವಾಗಿದೆ. ಆದರೆ ಮರಣ ಹೊಂದಿರುವಂತಹ ಯೇಸು ಒಂದು ವೇಳೆ ಮರಣವನ್ನೇ ಗೆದ್ದು ತಿರುಗಿ ಎದ್ದು ಬರದಿದ್ದರೆ ಆತನು ಮಾಡಿದ ತ್ಯಾಗಕ್ಕೆ ಬೆಲೆಯೇ ಇರ್ತಿರಲಿಲ್ಲ. ಯಾಕೆಂದರೆ ಎಲ್ಲರಂತೆಯೇ ಆತನು ಮರಣ ಹೊಂದಿದ, ನಮಗೋಸ್ಕರವೇ ಅಂತ ಪ್ರಾಣ ಕೊಟ್ಟಿರ್ಬೋದು. ತನ್ನ ಪ್ರಾಣ ಕೊಟ್ಟಿದ್ದಾನೆ, ಮರಣ ಹೊಂದಿದ, ಸಮಾಧಿ ಮಾಡಲ್ಪಟ್ಟ, ಅಲ್ಲೇ ಉಳ್ಕೊಂಡ. ಕೇವಲ ಒಬ್ಬಾತನು ಮಾತ್ರ ಮರಣವನ್ನು ವಶಪಡಿಸಿಕೊಳ್ಳಬಲ್ಲನು. ಕೇವಲ ಒಬ್ಬಾತನು ಮಾತ್ರ ಮರಣವನ್ನು ಜಯಿಸಬಲ್ಲನು. ಯಾರು? ಕೇವಲ ದೇವರು ಮಾತ್ರವೇ ಮರಣವನ್ನು ಜಯಿಸಬಲ್ಲನು. ಈ ಲೋಕದಲ್ಲಿರುವ ಎಲ್ಲಾ ಶಕ್ತಿಗಳಿಗಿಂತಲೂ ಮಹಾದೊಡ್ಡ ಶಕ್ತಿ ಯಾವುದಕ್ಕಿದೆ? ಮರಣಕ್ಕಿದೆ. ಮನುಷ್ಯ ಮಹಾಜ್ಞಾನಿ. ಒಬ್ಬೊಬ್ಬರು ಒಂದೊಂದು ಫೀಲ್ಡಲ್ಲಿ ಮಹಾದೊಡ್ಡ ಜ್ಞಾನಿಗಳಿದ್ದಾರೆ. ಕನ್ಸ್ಟ್ರಕ್ಷನ್ ಮಾಡುವಂತಹ ಇಂಜಿನಿಯರ್ಸ್ಗಳಿಗೆ ಅಬ್ಬೋ ಎಷ್ಟೋ ಜ್ಞಾನ ಇರುತ್ತೆ. ಒಂದಂತಸ್ತು, ಎರಡಂತಸ್ತು, ಮೂರು ಅಂತಸ್ತು, ನಾನೂರು ಅಂತಸ್ತುಗಳು, ಐನೂರು ಅಂತಸ್ತುಗಳು, ಆರುನೂರು ಅಂತಸ್ತುಗಳು, ಕಿಲೋಮೀಟರ್ ಎತ್ತರದಲ್ಲಿ, ಎರಡು ಕಿಲೋಮೀಟರ್ ಎತ್ತರದಲ್ಲಿ ಬಿಲ್ಡಿಂಗ್ ಕಟ್ತಾರೆ. ಎಷ್ಟು ಜ್ಞಾನ ನೋಡಿ. ಈ ಸೆಲ್ ಫೋನಿನ ಟೆಕ್ನಾಲಜಿ ಹೇಗಿದೆ ನೋಡಿ. ಒಂದು ಬಟನ್ ಒತ್ತಿದ್ರೆ ಸಾಕು ಫೋನ್ ಕಾಲ್ ಬರುತ್ತೆ, ಒಂದು ಬಟನ್ ಒತ್ತಿದ್ರೆ ಸಾಕು ವಿಡಿಯೋ ಕಾಲ್ ಬರುತ್ತೆ, ಒಂದು ಬಟನ್ ಒತ್ತಿದ್ರೆ ಸಾಕು ಮೆಸೇಜ್ ಬರುತ್ತೆ. ಎಷ್ಟು ಜ್ಞಾನ ನೋಡಿ. ವೈದ್ಯಕೀಯ ನೋಡಿ. ಒಂದು ಚಿಕ್ಕ ಟ್ಯಾಬ್ಲೆಟ್ ಹಾಕಿಕೊಂಡ್ರೆ ಸಾಕು ತಲೆನೋವು ಕಮ್ಮಾಗುತ್ತೆ. ಚಿಕ್ಕ ಟ್ಯಾಬ್ಲೆಟ್ ಹಾಕಿಕೊಂಡ್ರೆ ಸಾಕು ಜ್ವರ ಕಡಿಮೆ ಆಗುತ್ತೆ. ಚಿಕ್ಕ ಟ್ಯಾಬ್ಲೆಟ್ ಹಾಕಿಕೊಂಡ್ರೆ ಸಾಕು ಕೋಲ್ಡ್ ಕಡಿಮೆ ಆಗುತ್ತೆ. ಶರೀರದಲ್ಲಿ ಯಾವುದೇ ಬಲಹೀನತೆ ಇರುವಾಗ ಟ್ಯಾಬ್ಲೆಟ್ ಹಾಕಿಕೊಂಡ್ರೆ ಸಾಕು, ಶರೀರದೊಳಗೆ ಆ ಟ್ಯಾಬ್ಲೆಟ್ ಹೋಗಿ ಕೆಲಸ ಮಾಡುತ್ತೆ. ಎಂತಹ ದೊಡ್ಡ ಸೈನ್ಸ್ ಆಗಿದೆ ನೋಡಿ. ಹೃದಯ ಬದಲಾವಣೆ ಮಾಡ್ತಾರೆ, ಕಿಡ್ನಿಗಳನ್ನು ಬದಲಾಯಿಸ್ತಿದ್ದಾರೆ, ಹೃದಯ ಅದಲಿ ಬದಲಿ ಮಾಡ್ತಿದ್ದಾರೆ, ಪೂರ್ತಿ ಶರೀರವೆಲ್ಲ ಕೊಯ್ದು ಮತ್ತೆ ಹೊಲಿಯುತ್ತಾರೆ. ಎಷ್ಟು ಅದ್ಭುತ ಜ್ಞಾನ ನೋಡಿ. ಸಹೋದರರೇ, ಸಹೋದರಿಯರೇ, ಮನುಷ್ಯ ಎಷ್ಟೇ ಜ್ಞಾನವುಳ್ಳವನಾದಾಗಿಯೂ ಸತ್ತು ಹೋಗುವುದಾದರೆ ಸತ್ತವನನ್ನು ತಿರುಗಿ ಎದ್ದೇಳಿಸುವಂತಹ ಜ್ಞಾನವು ಈ ಲೋಕದಲ್ಲಿ ಯಾರಿಗೂ ಇಲ್ಲ ಪ್ರಿಯರೇ. ಸತ್ತು ಹೋದವರನ್ನು ತಿರುಗಿ ಎದ್ದೇಳಿಸುವಂತಹ ಜ್ಞಾನ ಈ ಲೋಕದಲ್ಲಿ ಯಾರಿಗೂ ಇಲ್ಲ. ಸತ್ತವನು ತಿರುಗಿ ಎದ್ದೇಳುವಂಥದ್ದು ಕೂಡ ಸಾಧ್ಯವೇ ಇಲ್ಲ. ಯಾಕೆಂದರೆ ಮರಣಕ್ಕೆ ಅಷ್ಟು ಬಲವಿದೆ. ದೇಶ ದೇಶಗಳನ್ನೇ ಪರಿಪಾಲಿಸಿದಂಥವರಿದ್ದಾರೆ. ಮರಣದ ಹಾಸಿಗೆ ಮೇಲಿದ್ದಾಗ ಅವರು ಬೇಡಿಕೊಂಡೇ ಇರ್ತಾರೆ ಡಾಕ್ಟರ್ ಅವರಿಗೆ, ಇನ್ನೊಂದು ಅರ್ಧ ಗಂಟೆ ಬದುಕಿಸಿರಿ, ಎಲಿಜಬೆತ್ ಟೈಲರ್ ಕೋಟ್ಯಾಂತರ ಆಸ್ತಿಯುಳ್ಳ ಕೋಟ್ಯಾಧೀಶ್ವರಳಾಗಿದ್ದಳು. ಒಂದು ದಿನ ನನ್ನನ್ನು ಬದುಕಿಸಿದರೆ ನನ್ನ ಆಸ್ತಿಯಲ್ಲಿ ಅರ್ಧ ಕೊಡ್ತೇನೆ ಎಂಬುದಾಗಿ ಹೇಳಿದಳು. ಬದುಕಿಸ್ಲಿಕ್ಕಾಗ್ಲಿಲ್ಲ. ಒಂದು ಗಂಟೆಯಾದರೂ ನನ್ನನ್ನು ಬದುಕಿಸಿರಿ, ನನ್ನ ಆಸ್ತಿಯಲ್ಲಿ ಅರ್ಧ ಭಾಗ ಕೊಡ್ತೇನೆಂದಳು. ಬದುಕಿಸ್ಲಿಕ್ಕಾಗಲಿಲ್ಲ. ಕನಿಷ್ಠ ಅರ್ಧ ಗಂಟೆ ಆದರೂ ಬದುಕಿಸಿ, ನನ್ನ ಪೂರ್ತಿ ಆಸ್ತಿಯೆಲ್ಲ ತೆಗೆದುಕೊಳ್ಳಿರಿ ಎಂದು ಹೇಳ್ತಾ ಇರುವಾಗಲೇ ಪ್ರಾಣ ಹೋಯಿತು. ಅರ್ಧ ಗಂಟೆ ಕೂಡ ಆಕೆಗೆ ಬದುಕಿಸ್ಲಿಕ್ಕಾಗ್ಲಿಲ್ಲ. ಈ ಲೋಕದಲ್ಲಿ ಮನುಷ್ಯ ಎಷ್ಟೇ ಶ್ರೇಷ್ಠನಾದಾಗ್ಯೂ ಕೂಡ ಮರಣ ಬಂದು ಬಾಗಿಲು ತಟ್ಟುವಾಗ ಬಾ ಎಂದು ಕರೆಯುವಾಗ ಆ ಮರಣದ ಬಲಕ್ಕೆ ಮನುಷ್ಯ ಒಳಗಾಗಲೇಬೇಕು. ಆದರೆ ಕ್ರೈಸ್ತಿಯ ಸಮಾಜವೇ, ನಿಮಗೂ ನನಗೂ ಒಂದು ಶುಭವಾರ್ತೆ ಇದೆ. ಏನದು? ಆ ಮರಣಕ್ಕೆ ಇರುವ ಬಲವನ್ನು ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಜಯಿಸಿ ಬಿಟ್ಟಿದ್ದಾರೆ, ಅದನ್ನು ವಶಪಡಿಸಿಕೊಂಡಿದ್ದಾರೆ. ಮರಣವೇ ನಿನ್ನ ವಿಷದ ಕೊಂಡಿ ಎಲ್ಲಿ? ಮರಣವೇ ನಿನ್ನ ಮುಳ್ಳು ಎಲ್ಲಿ? ಅದನ್ನು ಮುರಿದು ಹಾಕಿದ್ದಾರೆ. ಈ ದಿನ ಯೇಸುವಿನಲ್ಲಿ ನಂಬಿಕೆ ಇಟ್ಟ ಯಾರೊಬ್ಬರೂ ಕೂಡ ಮರಣಕ್ಕೆ ಭಯಪಡುವ ಅವಶ್ಯಕತೆ ಇಲ್ಲ. ಒಬ್ಬ ಚಿಕ್ಕ ಹುಡುಗನಿಗೆ ಜೇನು ಕಚ್ಚುವುದಂದ್ರೆ ಬಹಳ ಭಯ ಇತ್ತು. ಯಾಕೆಂದರೆ ಆ ಜೇನು ಹುಳ ಕಚ್ಚಿದ್ರೆ ಅವನಿಗೆ ಅಲರ್ಜಿ, ಮೈಯೆಲ್ಲ ಗುಳ್ಳೆಗಳು ಬರ್ತಾ ಇದ್ವು. ಹಾಗಾಗಿ ಆ ಚಿಕ್ಕ ಹುಡುಗನಿಗೆ ಜೇನು ನೊಣ ಅಂದ್ರೆ ಬಹಳ ಭಯ. ತನ್ನ ತಂದೆಯೊಂದಿಗೆ ಆ ಹುಡುಗನು ಒಮ್ಮೆ ಕಾರಲ್ಲಿ ಹೋಗ್ತಿದ್ದ, ಸುಂದರವಾದ ಅಡವಿಯಲ್ಲಿ ಹೋಗ್ತಿದ್ದ. ಹಾಗೆ ಹೋಗ್ತಿರುವಾಗ ತಣ್ಣಗಿರುವ ಆಕ್ಸಿಜನ್, ತಣ್ಣಗಿದ್ದ ಗಾಳಿ ಅನುಭವಿಸುತ್ತೇನೆ ಡ್ಯಾಡಿ, ಆಯ್ತು ತಣ್ಣಗಿರುವ ಗಾಳಿ ಅನುಭವಿಸು ಅಂತ ಹೇಳಿ ಆ ವಿಂಡೋ ಗ್ಲಾಸ್ ಕೆಳಗಿಳಿಸಿದ. ತಣ್ಣಗಿರುವ ಗಾಳಿ ಬರುವಾಗ ಎಷ್ಟು ಚೆನ್ನಾಗಿದೆ ಅಪ್ಪ, ಈ ಗಾಳಿ ಎಷ್ಟು ಫ್ರೆಶ್ ಆಗಿದೆ ನೋಡು ಡ್ಯಾಡಿ ಎಂದು ಹೇಳಿ ಉಸಿರಾಡುತ್ತಾ ಇರುವಾಗ ಸಡನ್ನಾಗಿ ಜೇನುನೊಣ ಒಳಗಡೆ ಬಂತು. ಆ ಜೇನುನೊಣವನ್ನು ಎಷ್ಟೇ ಹೊರಗೆ ತಳ್ಳಿ ಹಾಕೋಣ ಅಂತ ಪ್ರಯತ್ನ ಮಾಡಿದ್ರೂ ಆಗ್ತಾ ಇಲ್ಲ. ಡ್ಯಾಡಿ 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 ಅಂತ ಹೇಳಿ ಭಯಪಡ್ತಿದ್ದ. ಆ ರೀತಿ ಭಯ ಹುಟ್ಟಿಸುತ್ತಿರುವ ಆ ಜೇನುನೊಣವನ್ನು ಆ ತಂದೆ ಹಿಡಿಯುವ ಪ್ರಯತ್ನ ಮಾಡುತ್ತಾನೆ. ಹಾಗೆ ಹಿಡಿಯುವ ಪ್ರಯತ್ನ ಮಾಡಿದ್ರೆ ಆ ಜೇನುನೊಣ ಆ ತಂದೆಯನ್ನೇ ಕಡಿದಿತು. ಆ ಜೇನುನೊಣ ಕಡಿದ ನಂತರ ಅದರ ನೋವನ್ನೆಲ್ಲ ಡ್ಯಾಡಿ ಅನುಭವಿಸಿದ. ಈಗ ಆ ಜೇನುನೊಣವನ್ನು ಹಿಡಿದುಕೊಂಡು, ಮಗನೇ ಇಗೋ ಇದರೊಂದಿಗೆ ಆಟ ಆಡು ಅಂದ. ಎದರೊಂದಿಗೆ? ಜೇನುನೊಣದೊಂದಿಗೆ. ಡ್ಯಾಡಿ ಅದು ಜೇನುನೊಣ ಡ್ಯಾಡಿ, ಅದು ಕಡಿದ್ರೆ ನನ್ನಿಂದಾಗಲ್ಲ ಡ್ಯಾಡಿ ಸಹಿಸೋದು. ಮಗನೇ ಅದು ಈಗ ನಿನಗೆ ಯಾವ ಹಾನಿ ಮಾಡೋದಿಲ್ಲ, ಯಾಕೆಂದರೆ ಅದರ ಮುಳ್ಳು ನನ್ನ ಶರೀರದೊಳಗೆ ಕುಚ್ಚಿಕೊಂಡಿದೆ, ಅದು ಮುರಿದು ಹೋಗಿದೆ, ಈಗ ಅದು ನಿನಗೆ ಯಾವ ಹಾನಿ ಮಾಡೋದಿಲ್ಲ ಅಂದ. ಹಾಗೆಯೇ ಮರಣದ ಮುಳ್ಳು ನಮ್ಮ ಯೇಸು ಮುರಿದು ಹಾಕಿದ್ದಾರೆ. ಇನ್ಮೇಲೆ ಅದು ನಿಮಗಾಗಲಿ ನನಗಾಗಲಿ ಯಾವ ಹಾನಿ ಮಾಡೋದಿಲ್ಲ. ಆದರೆ ನಾವು ಮರಣ ಹೊಂದುತ್ತೇವಲ್ಲವೇ? ಕ್ರೈಸ್ತರಿಗೆ ಮರಣ ಇಲ್ಲ. ಕ್ರಿಸ್ತನನ್ನು ನಂಬಿದಂಥವರಿಗೆ ಮರಣವೇ ಇಲ್ಲ. ಮತ್ತೇನಾಗಿದೆ? ನಿದ್ರೆ. ಏನದು? ನಿದ್ರೆಯಾಗಿದೆ. ಮಕ್ಕಳು ಹಾಲಿಡೇ ಬಂದಾಗ ಹೊರಗಡೆ ಹೋಗಿ ಚೆನ್ನಾಗಿ ಆಟ ಆಡ್ತಾರೆ. ಗ್ರೌಂಡ್ನಲ್ಲಿ ಆಟ ಆಡಿ ಬಂದು ಮುಂದೆ ಇರುವ ಹಾಲ್ನಲ್ಲಿ ಮಲಗುತ್ತಾರೆ. ಎಲ್ಲಿ ಮಲಗುತ್ತಾರೆ? ಟಿವಿ ಇರುತ್ತೆ ಅಲ್ಲವೇ, ಮುಂದಿನ ಕೋಣೆ ಲಿವಿಂಗ್ ರೂಮ್, ಬಂದು ಆ ಸೋಫಾದ ಮೇಲೆ ಮಲಗುತ್ತಾರೆ. ತಂದೆ ಆಫೀಸ್ನಿಂದ ಬಂದು ನೋಡಿ, ಏನು ಈ ಮಗು ಇಲ್ಲಿ ಮಲಗಿದ್ದಾನೆ ಎಂದು ಹೇಳಿ ತಂದೆ ಆ ಮಗನನ್ನು ಭುಜದ ಮೇಲೆ ಹೊತ್ಕೊಂಡು ಎಲ್ಲಿಗೆ ತಕೊಂಡೋಗ್ತಾನೆ? ತನ್ನ ಬೆಡ್ರೂಮ್ ಒಳಗಡೆ ಹೊತ್ಕೊಂಡೋಗಿ ಮಲಗಿಸ್ತಾನೆ. ಆ ನಂತರ ಮಗನು ಎದ್ದೇಳುತ್ತಾನೆ, ಕಣ್ಣು ತೆರೆಯುತ್ತಾನೆ. ಎಲ್ಲಿದ್ದಾನೆ ಹೇಳ್ರಿ? ಎಲ್ಲಿದ್ದಾನೆ? ತಂದೆಯ ರೂಮ್ನಲ್ಲಿದ್ದಾನೆ. ಆದರೆ ಮೊದಲು ಅವನು ಎಲ್ಲಿ ಮಲಗಿದ? ಮುಂದಿರುವ ಕೋಣೆಯಲ್ಲಿ ಮಲಗಿದ. ಆದರೆ ಕಣ್ಣು ತೆರೆದಾಗ ಎಲ್ಲಿದ್ದ? ತಂದೆಯ ರೂಮ್ನಲ್ಲಿದ್ದ. ಅದೇ ರೀತಿ ನೀವು ನಾನು ಈ ಲೋಕಯಾತ್ರೆಯನ್ನು ಮುಗಿಸಿದ ನಂತರ ಈ ಭೂಮಿಯ ಮೇಲೆ ಕಣ್ಣು ಮುಚ್ಚಿದಾಗ ನನ್ನ ಯೇಸು ಬಂದು ನಿಮ್ಮನ್ನು ನನ್ನನ್ನು ತನ್ನ ಭುಜದ ಮೇಲೆ ಹೊತ್ತುಕೊಂಡು ತನ್ನ ಮನೆಗೆ ಕರೆದೊಯ್ಯುತ್ತಾರೆ. ಅಂದರೆ ಯೇಸುವನ್ನು ತಂದೆಯನ್ನಾಗಿ ಭಾವಿಸಿ ಅಂಗೀಕರಿಸಿರುವ ಯಾರೊಬ್ಬರೂ ಕೂಡ ಮರಣಕ್ಕೆ ಭಯಪಡುವ ಅವಶ್ಯಕತೆ ಇಲ್ಲವೇ ಇಲ್ಲ. ಯಾಕೆಂದರೆ ಆತನು ಮರಣವನ್ನು ಗೆದ್ದಿದ್ದಾನೆ. ಆತನು ಹಾಗೆ ಗೆದ್ದಿರುವುದರಿಂದಲೇ ಲೋಕಕ್ಕೆ ತಿಳಿಯಪಡಿಸಿದ್ದಾನೆ, ನಾನು ಯಾವ ರೀತಿಯಾಗಿ ಮರಣವನ್ನು ಗೆದ್ದಿದ್ದೇನೋ ನನ್ನಲ್ಲಿ ನಂಬಿಕೆ ಇಡುವವನು ಕೂಡ ಮರಣವನ್ನು ಜಯಿಸುತ್ತಾನೆ. ನಾನೇ ಜೀವವು, ನಾನೇ ಪುನರುತ್ಥಾನವಾಗಿದ್ದೇನೆ. ನನ್ನನ್ನು ನಂಬುವವನು ಮರಣ ಹೊಂದಿದರೂ ಸಹ ತಿರುಗಿ ಎದ್ದೇಳುತ್ತಾನೆ. ಯಾಕೆಂದರೆ ನಾನು ಎದ್ದು ಬಂದಿದ್ದೇನಲ್ಲವೇ, ನನ್ನ ಮಕ್ಕಳನ್ನು ಕೂಡ ಎಬ್ಬಿಸುತ್ತೇನೆ ಅನ್ನುತ್ತಾರೆ. ಕೇಳಿ ಸಹೋದರ ಸಹೋದರಿಯರೇ, ನನ್ನ ಯೇಸು ನೀವು ಮರಣ ಹೊಂದುವಾಗ ನಿಮ್ಮನ್ನು ಎಬ್ಬಿಸುತ್ತಾರೆ. ಯಾಕೆಂದರೆ ಆತನು ಎದ್ದು ಬಂದಿರೋದ್ರಿಂದ. ಒಂದು ದಿನ ನಾನು ದೀಕ್ಷಾಸ್ನಾನ ಕೊಡುವುದಕ್ಕಾಗಿ ಒಂದು ಕೆರೆಯೊಳಗೆ ಇಳಿದೆ. ದೀಕ್ಷಾಸ್ನಾನ ಕೊಡುವುದಕ್ಕಾಗಿ ಕೆರೆಯೊಳಗೆ ಇಳಿದಾಗ ತೆಗೆದುಕೊಳ್ಳುವವರಿಗೆ ನಂಬಿಕೆ ಏನೆಂದರೆ ಅವರನ್ನು ಮುಳುಗಿಸಿ ಮತ್ತೆ ಎದ್ದೇಳಿಸುತ್ತೇನೆ ಎಂಬ ನಂಬಿಕೆ ಅಷ್ಟೇ ಅಲ್ಲವೇ? ಅಂಥ ನಂಬಿಕೆಯಿಂದಲೇ ತಾನೇ ಅವರು ನೀರೊಳಗೆ ಬರೆದು ಇಲ್ಲಿಯವರೆಗೂ ನೀರಿರ್ತವೆ. ನಾನು ಮುಳುಗಿಸಿ ಹಾಗೆ ಮುಳುಗಿಸಿ ಇಟ್ಟಿದ್ದೇನೆ ಅಂದುಕೊಳ್ಳಿ, ಏನಾಗುತ್ತೆ ಪರಿಸ್ಥಿತಿ? ಸಾಯ್ತಾರೆ, ಹೌದಲ್ಲವೇ? ಆ ಕೆರೆಯೊಳಗೆ ಒಬ್ಬೊಬ್ಬರು ನಂಬಿಕೆಯಿಂದ ಬರುತ್ತಾರೆ. ನಾನು ಮುಳುಗಿಸುತ್ತೇನೆ, ಮತ್ತೊಂದು ಕೈಯಿಂದ ಏನ್ ಮಾಡ್ತೇನೆ? ಇನ್ನೊಂದು ಕೈಯಿಂದ ಏನ್ ಮಾಡ್ತೇನೆ? ಮೇಲಕ್ಕೆ ಎಬ್ಬಿಸುತ್ತೇನೆ. ಮತ್ತೆ ಮುಳುಗಿಸಿ ಹಾ ಎಬ್ಬಿಸುತ್ತೇನೆ. ನಿಮ್ಮಲ್ಲಿ ಯಾರಾದರೂ ದೀಕ್ಷಾಸ್ನಾನ ತೆಗೆದುಕೊಂಡಿದ್ದೀರಾ? ನಾನು ದೀಕ್ಷಾಸ್ನಾನ ಕೊಡುವಾಗ ತೆಗೆದುಕೊಂಡವರು ಯಾರಾದರೂ ಇದ್ದೀರಾ? ಅಯ್ಯೋ, ಬಹಳ ಜನ ಇದ್ದೀರಿ ನನ್ನಿಂದ ದೀಕ್ಷಾಸ್ನಾನ ತೆಗೆದುಕೊಂಡವರು. ನೀವು ಬದುಕಿದ್ದೀರಿ ಅಂದರೆ ಕಾರಣವೇನು? ಆ ದಿನ ನಾನು ನಿಮ್ಮನ್ನು ಮುಳುಗಿಸಿ ಏನ್ ಮಾಡಿದೇನು? ಎಷ್ಟೊತ್ತಾದ್ಮೇಲೆ ಎಬ್ಬಿಸಿದೆ ಹೇಳಿ? ಒಂದೆರಡು ನಿಮಿಷ ನೀರಲ್ಲಿಟ್ಟೇನೋ? ಇಟ್ಟಿದ್ದೇನಾ? ಇಲ್ವೇ ಇಲ್ಲ. ಈ ರೀತಿ ಮಾಡಿ ಹೀಗೆ ಎಬ್ಬಿಸಿದೆ. ಹೀಗೆ ಮುಳುಗಿಸಿ ಎರಡೇ ಸೆಕೆಂಡ್ನಲ್ಲಿ ಏನ್ ಮಾಡಿದೆ? ನಿಮ್ಮನ್ನು ಮೇಲಕ್ಕೆ ಎಬ್ಬಿಸಿದೆ.
ನೀವು ಮರಣ ಹೊಂದುವಾಗ ಹೀಗೆ ನಿಮ್ಮನ್ನು ಮುಳುಗಿಸುತ್ತಾರಲ್ಲವೇ? ನಮ್ಮ ಯೇಸು ತಕ್ಷಣ ಮೇಲಕ್ಕೆ ಎಬ್ಬಿಸುತ್ತಾರೆ, ಎಬ್ಬಿಸಿ ನಿಮ್ಮನ್ನು ಪರಲೋಕಕ್ಕೆ ಕರೆದೊಯ್ಯುತ್ತಾರೆ. ನನ್ನ ಯೇಸುವಿನಲ್ಲಿ ನೀವು ನಂಬಿಕೆ ಇಟ್ಟು ಮರಣ ಹೊಂದುವಾಗ ಯಾರು ಎಬ್ಬಿಸುತ್ತಾರೆ ಗೊತ್ತಾ? ಆತನೇ ತಿರುಗಿ ನಿಮ್ಮನ್ನು ಎಬ್ಬಿಸುತ್ತಾರೆ. ಇದು ಮಹಾ ದೊಡ್ಡ ಸತ್ಯ. ಸಮಾಧಿ ಕೊಡುತ್ತಿರುವ ಸಂದೇಶ ಏನಾಗಿದೆ? ಯೇಸು ಸಮಾಧಿಯೊಳಗೆ ಇಲ್ಲ, ಆತನು ಸಮಾಧಿಯನ್ನು ಗೆದ್ದು ತಿರುಗಿ ಎದ್ದಿದ್ದಾನೆ. ಎರಡು ಸಾವಿರ ವರ್ಷಗಳಿಂದ ಆ ಸಮಾಧಿ ಈ ದಿನಕ್ಕೂ ಕೂಡ ಇದೇ ಸಂದೇಶ ಕೊಡುತ್ತೆ. ಯಾವುದು ಆ ಸಂದೇಶ? ಲೋಕರಕ್ಷಕನಾದ ಯೇಸು ಮರಣ ಹೊಂದಿದ್ದಾರೆ, ಆದರೆ ಮರಣವನ್ನು ಗೆದ್ದು ತಿರುಗಿ ಎದ್ದು ಬಂದಿದ್ದಾರೆ. ಆತನು ಸಮಾಧಿಯೊಳಗೆ ಇಲ್ಲ. ಪ್ರಪಂಚದಲ್ಲೇ ದೊಡ್ಡ ದೊಡ್ಡ ಗಣ್ಯರು ಅವತರಿಸಿ ಬಂದರು, ಮರಣ ಹೊಂದಿದ್ರು, ಸಮಾಧಿ ಮಾಡಲ್ಪಟ್ರು, ಸಮಾಧಿಯೊಳಗಡೆಯೇ ಉಳ್ಕೊಂಡ್ರು. ಆದರೆ ಈ ದಿನ ಪ್ರಪಂಚದಲ್ಲೇ ತೆರೆಯಲ್ಪಟ್ಟ ಸಮಾಧಿ ಯಾವುದಾದರೂ ಇರುವುದಾದರೆ ಅದು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಸಮಾಧಿಯಾಗಿದೆ. ಆ ಸಮಾಧಿ ಇವತ್ತಿಗೂ ಕೊಡುವ ಸಂದೇಶ ಏನಾಗಿದೆ ಗೊತ್ತಾ? ಯೇಸು ಮರಣವನ್ನು ಗೆದ್ದಿದ್ದಾರೆ. ಆ ಯೇಸುವಿನಲ್ಲಿ ನಂಬಿಕೆ ಇಟ್ಟಂಥವರು ಕೂಡ ಮರಣವನ್ನು ಜಯಿಸುತ್ತಾರೆ. ಮರಣವನ್ನು ಗೆದ್ದು ಪರಲೋಕಕ್ಕೆ ಹೋಗಿರುವ ಯೇಸು ತನ್ನನ್ನು ನಂಬಿದಂಥವರನ್ನು ಕೂಡ ಆತನು ಮರಣದಿಂದ ನಮ್ಮನ್ನು ಎಬ್ಬಿಸಿ ಪರಲೋಕಕ್ಕೆ ಕರೆದುಕೊಂಡು ಹೋಗ್ತಾರೆ. ಇಂಥ ದೊಡ್ಡ ರಕ್ಷಕನು, ಇಂಥ ದೊಡ್ಡ ದೇವರು ನೀವು ನಾನು ನಂಬುತ್ತಿರುವ ಕರ್ತನಾದ ಯೇಸುಕ್ರಿಸ್ತನಾಗಿದ್ದಾರೆ. ನನ್ನ ಪ್ರಶ್ನೆ, ಆ ಯೇಸುವನ್ನು ನೀವು ಸಂಪೂರ್ಣವಾಗಿ ನಂಬಿದವರಾಗಿ ಆತನು ಅನುಗ್ರಹಿಸುವ ರಕ್ಷಣೆಯನ್ನು ಹೊಂದಿಕೊಳ್ಳಲಾರದೆ ಒಂದು ವೇಳೆ ಮರಣ ಹೊಂದುವುದಾದರೆ ನೀವು ನೇರವಾಗಿ ನರಕಕ್ಕೆ ಹೋಗ್ತೀರಿ. ಆದರೆ ಆ ಯೇಸು ಅನುಗ್ರಹಿಸುವ ಕ್ಷಮಾಪಣೆಯನ್ನು ಹೊಂದಿಕೊಂಡು, ದೇವರೇ, ಯಾವಾಗ ಮರಣ ಹೊಂದುತ್ತೇನೆ ಗೊತ್ತಿಲ್ಲ, ಎಲ್ಲಿ ಮರಣ ಹೊಂದುತ್ತೇನೆ ಗೊತ್ತಿಲ್ಲ, ಯಾವ ಸ್ಥಿತಿಯಲ್ಲಿ ಪರಿಸ್ಥಿತಿಯಲ್ಲಿ ಮರಣ ಹೊಂದುತ್ತೇನೆ ಎಂದು ಗೊತ್ತಿಲ್ಲ, ಆದರೆ ನಾನು ಮಾಡಿದ ತಪ್ಪುಗಳಿಗಾಗಿ ಮರಣ ಹೊಂದುವುದಾದರೆ ನರಕಕ್ಕೆ ಹೋಗ್ತೇನೆ, ಅಲ್ಲಿ ಹುಳುಗಳು ಸಾಯುವುದಿಲ್ಲ, ಅಲ್ಲಿ ಗೋಳಾಟ ಹಲ್ಲು ಕಡಿಯೋಣ ಇರುವ ಆ ಭಯಂಕರವಾದ ನರಕ ಶಿಕ್ಷೆ ಅನುಭವಿಸಲಾರೆ ಅನ್ನುತ್ತಿರುವುದಾದರೆ ನೀವೇನ್ ಮಾಡಬೇಕು? ಬಹಳ ಸಿಂಪಲ್. ಆ ಯೇಸುವಿನಲ್ಲಿ ನಂಬಿಕೆ ಇಟ್ಟರೆ ಸಾಕು. ಆ ಯೇಸುವಿನ ಕ್ಷಮಾಪಣೆ ನೀವು ಹೊಂದಿಕೊಂಡ್ರೆ ಸಾಕು. ಯೇಸುವೇ, ಆ ಕಳ್ಳನು ಏನ್ ಮಾಡ್ತಾನೆ? ಯೇಸುವೇ ನನ್ನನ್ನು ಜ್ಞಾಪಕ ಮಾಡಿಕೋ ಅನ್ನುತ್ತಾನೆ. ಒಂದೇ ಒಂದು ಮಾತು ಆ ಭಯಂಕರನಾಗಿರುವ ಕ್ರೂರನಾದ ಕಳ್ಳನನ್ನು ರಕ್ಷಿಸಿತು. ಪ್ರಿಯರೇ, ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ಯೇಸುವೇ, ಪಾಪಿಷ್ಠನಾಗಿರುವ ನನ್ನನ್ನು ಒಂದು ಸಾರಿ ಜ್ಞಾಪಕ ಮಾಡಿಕೊಳ್ಳಿರಿ, ನಾನು ಮಾಡಿರುವ ಪಾಪಿಷ್ಠ ಕಾರ್ಯಗಳನ್ನೆಲ್ಲ ಕ್ಷಮಿಸಿರಿ, ಇನ್ನೆಂದಿಗೂ ಆ ಪಾಪಿಷ್ಠ ಜೀವಿತದ ತಂಟೆಗೆ ಹೋಗಲಾರದೆ ನಿಮ್ಮ ಮಗುವಾಗಿ ಜೀವಿಸ್ತೇನೆ ದೇವರೇ. ಈ ಲೋಕದಲ್ಲಿ ಮರಣ ಹೊಂದಿದರೆ ಪರಲೋಕದಲ್ಲಿ ಕಣ್ಣು ತೆರೆಯಬೇಕು ಎಂದು ಆಶಿಸುತ್ತಿದ್ದೇನೆ ದೇವರೇ ಎನ್ನುವಂಥವರಿರೋದಾದರೆ ನನ್ನೊಂದಿಗೆ ಪ್ರಾರ್ಥನೆಯಲ್ಲಿ ಐಕ್ಯವಾಗಿರುವಿರಾ? ಪ್ರತಿಯೊಬ್ಬರು ಪ್ರಾರ್ಥನೆಯಲ್ಲಿ ಐಕ್ಯವಾಗಿರಿ.
ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಆ ಮಹಾರಾಜನಿಗೆ ಎಲ್ಲಿ ಹೋಗ್ತೇನೆಂಬುದಾಗಿ ಗೊತ್ತಿರಲಿಲ್ವಲ್ಲ, ಏನಾಗ್ತಾನೆಂದು ಗೊತ್ತಿರಲಿಲ್ವಲ್ಲ. ಆದರೆ ಬಡವರಾದಾಗಿಯೂ ದಿಕ್ಕು ದಸೆ ಇಲ್ಲದವರಾದಾಗಿಯೂ, ಆಸ್ತಿ ಪಾಸ್ತಿಗಳು ನಮಗಿಲ್ಲದಿದ್ದರೂ, ಅಂದ ಚಂದ ನಮಗಿಲ್ಲದಿದ್ದರೂ, ಗಣ್ಯರಾಗಿ ನಾವಿಲ್ಲದಿದ್ರೂ ಕೂಡ ಯೇಸಯ್ಯ, ನಮಗೆ ನಿಮ್ಮ ಮಾರ್ಗವನ್ನು ಬಯಲ್ಪಡಿಸಿದ್ದೀರಿ. ಈ ಲೋಕಯಾತ್ರೆ ಮುಗಿಸಿದ ಮೇಲೆ ಪರಲೋಕಕ್ಕೆ ಸೇರುವಂತಹ ಮಾರ್ಗವನ್ನು ನಮಗೆ ತೋರಿಸಿಕೊಟ್ಟಿದ್ದೀರಿ. ಆ ಮಾರ್ಗವೇ ಕರ್ತನಾದ ಯೇಸು ಕ್ರಿಸ್ತನು. ಆತನು ನಮ್ಮನ್ನು ಪ್ರಾಣದಂತೆ ಪ್ರೀತಿಸುವುದು ಮಾತ್ರವಲ್ಲ, ತನ್ನ ಪ್ರಾಣವನ್ನೇ ಶಿಲುಬೆ ಮೇಲೆ ನಮಗೋಸ್ಕರ ಅರ್ಪಿಸಿಕೊಟ್ಟಿದ್ದಲ್ಲದೆ ಆತನು ಮರಣವನ್ನು ಗೆದ್ದು ತಿರುಗಿ ಎದ್ದು ಬಂದಿದ್ದಾನೆ. ನನ್ನನ್ನು ನಂಬುವವನು ಮರಣ ಹೊಂದಿದರೂ ಸಹ ತಿರುಗಿ ಎದ್ದು ಬರುತ್ತಾನೆ ಅಂದಿದ್ದೀರಿ. ಈ ಬಿತ್ತಲ್ಪಟ್ಟ ಸಂದೇಶ ಪ್ರತಿಯೊಬ್ಬರ ಹೃದಯದಲ್ಲಿ ಫಲಿಸಬೇಕು. ಯಾರೊಬ್ಬರು ನಶಿಸಿ ಹೋಗಬಾರದು, ಯಾರೊಬ್ಬರು ನರಕಕ್ಕೆ ಹೋಗಬಾರದು, ಯಾರೊಬ್ಬರು ಕೂಡ ದೇವರೇ ಶಾರೀರಿಕವಾಗಿ, ಮಾನಸಿಕವಾಗಿ, ಆತ್ಮಿಕವಾಗಿ, ಆರ್ಥಿಕವಾಗಿ ಆಯಾಸಗೊಂಡು ದಣಿದವರಾಗಿ ನರಕಕ್ಕೆ ಹೋಗುವಂಥವರಾಗಿ ಎಂದಿಗೂ ಇರಬಾರದು. ನೀವು ಅನುಗ್ರಹಿಸುವಂತಹ ಅದ್ಭುತವಾದ ರಕ್ಷಣೆ ಈ ದಿನ ಯಾರ್ಯಾರು ಕೋರಿಕೊಳ್ತಿದ್ದಾರೋ, ಕ್ಷಮಾಪಣೆ ಯಾರೆಲ್ಲ ಕೋರಿಕೊಳ್ತಾ ಇದ್ದಾರೋ, ಯೇಸುವೇ ನನಗೆ ನೂತನ ಜೀವಿತ ದಯಪಾಲಿಸಿರಿ, ನೂತನ ಜೀವಿತ ದಯಪಾಲಿಸಿರಿ, ಹಳೆಯ ಹೊಲಸಾದ ಜೀವಿತ ತೆಗೆದುಹಾಕಿರಿ ಎಂದು ಯಾರ್ಯಾರು ಈ ರೀತಿಯಾಗಿ ಪ್ರಾರ್ಥಿಸುತ್ತಿದ್ದಾರೋ ಅವರೆಲ್ಲರ ಪ್ರಾರ್ಥನೆಯನ್ನು ಲಾಲಿಸಿರಿ ದೇವರೇ. ಪ್ರತಿಯೊಬ್ಬರ ಹೆಸರು ಪರಲೋಕದೊಳಗೆ ಪ್ರವೇಶಿಸುವ ಜೀವಬಾಧ್ಯರ ಪಟ್ಟಿಯಲ್ಲಿ ಬರೆದಿಡಿರಿ. ಈ ಲೋಕವು ಎಂಬ ಕೋಣೆಯೊಳಗಿಂದ ನಿಮ್ಮ ರಾಜ್ಯ ಎಂಬ ನಿಮ್ಮ ಮನೆಗೆ ನಮ್ಮನ್ನು ಕರೆದುಕೊಂಡು ಹೋಗಿರಿ ದೇವರೇ. ನಮ್ಮೆಲ್ಲರನ್ನು ಕರೆದೊಯ್ಯಿರಿ. ದಣಿದು ಬಳಲಿ ಹೋಗಿರುವ ನಾವು ಈ ಲೋಕಯಾತ್ರೆ ಮುಗಿಸಿದ ತಕ್ಷಣವೇ ಬಹು ಆನಂದದೊಂದಿಗೆ ಬಹು ಸಂತೋಷದಿಂದ ತುಂಬಿಕೊಂಡಿರುವ ಪರಲೋಕದಲ್ಲಿ ನಾವು ಹೆಜ್ಜೆ ಇಡಬೇಕೆಂದು ಆಶಿಸುತ್ತಿದ್ದೇವೆ. ಅಂತಹ ಮಹಾಭಾಗ್ಯ, ಧನ್ಯತೆ ನಮ್ಮೆಲ್ಲರಿಗೂ ದಯಪಾಲಿಸಿರಿ. ದಯಪಾಲಿಸುತ್ತಿರುವುದಕ್ಕಾಗಿ ನಿಮಗೆ ವಂದನೆಗಳು, ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತಾ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ. ಆಮೇನ್, ಆಮೇನ್, ಆಮೇನ್.